ರಾಜ್ಯದಲ್ಲಿ ಭೂ ವಿದ್ಯಾದಾನದ ಶಾಲಾ ಜಮೀನುಗಳಲ್ಲಿ ಎಪ್ಪತ್ತು ವರ್ಷಗಳಿಂದ ಗೇಣಿ ಪದ್ಧತಿ ಇದೆ. ಭೂ ಸುಧಾರಣಾ ಕಾನೂನು ಜಾರಿಗೆ ಬಂದು ಐವತ್ತೊಂದು ವರ್ಷ ಕಳೆದರೂ ಶಾಲಾ ಜಮೀನು ಗೇಣಿ ಸಮಸ್ಯೆ ಬಗೆಹರಿಸದೆ ದೇವರಾಜು ಅರಸು ಅವರ ನೂರ ಹತ್ತನೇ ಜನ್ಮ ದಿನಾಚರಣೆ ಆಚರಿಸ್ತಾ ಇರೋದು ಅಪಹಾಸ್ಯದ ಸಂಗತಿ ಎಂದು ರಾಜ್ಯ ಭೂ ವಿದ್ಯಾದಾನದ ಶಾಲಾ ಶಾಲಾ ಜಮೀನು ಗೇಣಿ ರೈತರ ಹೋರಾಟ ಸಮಿತಿಯ ಕಲ್ಲೂರು ಮೇಘರಾಜ್ ಹೇಳಿದ್ದಾರೆ.
ಅವರ ಭೂದಾನ.
ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಯಾವ ಮುಖ ಇಟ್ಕೊಂಡು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಕಾರ್ಯಕ್ರಮಕ್ಕೆ ಬರ್ತಾರೆ ಎಂದು ಪ್ರಶ್ನೆ ಮಾಡಿದರು. ಕೂಡಲೇ ಸಭೆ ಕರೆದು ರಾಜ್ಯ ಸರ್ಕಾರ ಈ ಸಮಸ್ಯೆಯನ್ನ ಬಗೆಹರಿಸಬೇಕೆಂದು ಒತ್ತಾಯಿಸಿದರು.
ಈಗ ನಾ ನಾಳೆ ದೇವರಾಜ ಅರಸು ಅವರ ನೂರ ಹತ್ತನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾರೆ. ಯಾವ ಮುಖ ಇಟ್ಕೊಂಡು ಇವತ್ತು ನಮ್ಮ ಶಾಲಾ ಜಮೀನುಗಳಲ್ಲಿ ಗೇಣಿ ಪದ್ಧತಿ ಇನ್ನೂ ಜೀವಂತ ಇದೆ. ಶಾಲಾ ಶಿಕ್ಷಣ ಸಚಿವರು ಮಧು ಬಂಗಾರಪ್ಪನವರು ನಾಳೆ ಕುವೆಂಪು ರಂಗಮಂದಿರದಲ್ಲಿ ನೂರ ಹತ್ತನೇ ದೇವರ ದೇವರಾಜ ಅರಸು ಅವರ ಜನ್ಮದಿನಾಚರಣೆಯನ್ನು ಉದ್ಘಾಟನೆ ಮಾಡಲಿಕ್ಕೆ ಯಾವ ಮುಖ ಇಟ್ಕೊಂಡು, ಯಾವ ನೈತಿಕ ಇದೆ ಇಟ್ಕೊಂಡು ಬರ್ತಾರೆ ಅನ್ನುವ ಪ್ರಶ್ನೆಯನ್ನು ನಮ್ಮ ಸಮಿತಿ ಎತ್ತ ಎತ್ತಾ ಇದೆ. ಸಾವಿರದ ಒಂಬೈನೂರ ಸಾವಿರದ ಎಪ್ಪತ್ನಾಲ್ಕರ ಒಂದು ನಾಲ್ಕು ಎಪ್ಪತ್ನಾಲ್ಕರಲ್ಲಿ ಭೂಸುಧಾರಣಾ ಕಾನೂನು ಜಾರಿಗೆ ಬಂತು. ಭೂಸುಧಾರಣಾ ಕಾನೂನನ್ನು ಜಾರಿಗೆ ತಂದಂತಹ ದೇವರಾಜ ಅರಸು ಅವರು ಜಾರಿಗೆ ತಂದು ಐವತ್ತೊಂದು ವರ್ಷ ಆದರೂ ಇವತ್ತಿಗೂ ಶಾಲಾ ಜಮೀನುಗಳಲ್ಲಿ ಗೇಣಿ ಪದ್ಧತಿ ಇನ್ನೂ ಜೀವಂತ ಇದೆ. ಆದ್ದರಿಂದ ಕೂಡಲೇ ರಾಜ್ಯ ಸರ್ಕಾರ ನಮ್ಮ ಸಮಿತಿಯವರನ್ನು, ಹೋರಾಟಗಾರರನ್ನು ಕರೆದು ಚರ್ಚೆ ಮಾಡಿ ಕೂಡಲೇ ಈ ಸಮಸ್ಯೆಗೆ ಬಗೆಹರಿಸ ಬಗೆ ಸಮಸ್ಯೆ ಬಗೆಹರಿಸಬೇಕು ಅನ್ನುವ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಮಾಡ್ತಾ ಇದ್ದೀವಿ. ಮಧು ಬಂಗಾರಪ್ಪನವರು ಮಾನ್ಯ ಶಿಕ್ಷಣ ಸಚಿವರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರು, ಅವ್ರ ಎದುರುಗಡೆಗೆ ಇಲ್ಲ ನಾನು ಇದನ್ನು ಮಾಡೋಕ್ಕೆ ಹೇಳಿಬಿಟ್ಟಿದ್ದೀನಿ ಅಂತೇಳಿ ಹೇಳ್ತಾ ಇವರು ಹಿಂದ್ಗಡೆಯಿಂದ ಗೂಟ ಹೊಡಿತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ, ನಮ್ಮ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಆಯುಕ್ತರು ಡಾಕ್ಟರ್ ತ್ರಿಲೋಕ್ ಚಂದ್ರ ಅವರು ಕಳೆದ ಏಳನೇ ತಿಂಗಳು ಕಳೆದ ತಿಂಗಳು ಹದಿನೈದನೇ ತಾರೀಕು ಒಂದು ಸುತ್ತೋಲೆಯನ್ನು ಹೊರಡಿಸ್ತಾರೆ. ಅದು ಏನು, Shrimati V Rashmi Mahesh I A S, ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಶಾಲಾ ಶಿಕ್ಷಣ ಮತ್ತು ಸಾಕ್ಷ ಸಾಕ್ಷರತಾ ಇಲಾಖೆ ಅವರ ಸುತ್ ಅರೆ ಸರ್ಕಾರಿ ಪತ್ರದ ಅನ್ವಯ ಈ ಎಲ್ಲ ಶಾಲಾ ಜಮೀನುಗಳನ್ನು ಶಾಲೆ ಹೆಸರು ಖಾತೆ ಮಾಡಿ ಅಂತ ಇದ್ದಾರೆ. ಎದುರುಗಡೆಗೆ ಮಧು ಬಂಗಾರಪ್ಪನವ್ರು ನಮಗೆ ನಯವಾಗಿ ಎಲ್ಲ ಶಾಲಾ ಜಮೀನುಗಳನ್ನು ನಿಮ್ಮ ಹೆಸರಿಗೆ ಮಾಡ್ಕೊಡ್ತೀವಿ ಅಂತ ಹೇಳುವ ಮನುಷ್ಯ ಹಿಂದ್ಗಡೆಯಿಂದ ಗೂಟ ಹೊಡಿತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಅತ್ಯಂತ ದುರದೃಷ್ಟಕರ ಮತ್ತು ಖಂಡನೀಯವಾದಂಥ ಕ್ರಮ. ಮಧು ಬಂಗಾರಪ್ಪನವರು, ನಾವು ಇಲ್ಲಿ ಈ ವೇ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀವಿ, ನೀವು ನಾಳೆ ಈ ದೇವರಾಜ ಅರಸು ಪ್ರ ಶತಮಾನೋತ್ಸವ ನೂರ ಹತ್ತನೇ ಜನ್ಮದಿನಾಚರಣೆ ಆಚರಣೆ ನೀವು ಮಾಡಬಾರ್ದು, ಭಾಗವಹಿಸಬಾರ್ದು. ನೈತಿಕತೆ ಇದ್ದರೆ ಭಾಗವಹಿಸಬಾರ್ದು. ನೀವು ನಾಳೆ ಕಾರ್ಯಕ್ರಮಕ್ಕೆ ಭಾಗವಹಿಸಬಾರ್ದು. ಕೂಡಲೇ ನೀವು ನಮ್ಮ ಸಮಿತಿಯವ್ರ ಜೊತೆಯಲ್ಲಿ ಚರ್ಚೆಗೆ ಬರಬೇಕು. ನಾವು ಚರ್ಚೆಗೆ ಬರೀ ಅಂತ ಮಧು ಬಂಗಾರಪ್ಪನವರ ಈ ಮೂಲಕ ಆಹ್ವಾನ ಮಾಡ್ತಾ ಇದ್ದೀವಿ. ನಮ್ಮ ಹೋರಾಟ ಸಮಿತಿಯವರು, ನೀವು ಕೂಡಲೇ ಮುಕ್ತವಾಗಿ ನಮ್ಮ ಜೊತೆ ಚರ್ಚೆಗೆ ಬನ್ನಿ. ಶಾಲಾ ಜಮೀನುಗಳಲ್ಲಿ ಗೇಣಿ ಪದ್ಧತಿ ಇದೆಯೋ ಇಲ್ವೋ ಅನ್ನೋದನ್ನು ನೀವು ನಮ್ಮ ಜೊತೆಯಲ್ಲಿ ಚರ್ಚೆಗೆ ಬನ್ನಿ. ಅದು ಬಿಟ್ಟು ಹಿಂದ್ಗಡೆಯಿಂದ ನೀವು ನಿಮ್ಮ ಇಲಾಖೆಯ I A S ಆಫೀಸರ್ಗಳ ಮೂಲಕ ಶಾಲಾ ಜಮೀನುಗಳನ್ನು ಸಂರಕ್ಷಣೆ ಮಾಡಿ ಅವರನ್ನು ಒಕ್ಕಲೆಬ್ಬಿಸಿ ಅನ್ನುವ ಸುತ್ತೋಲೆಗಳನ್ನು ಹೊರಡಿಸ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ನಿಮಗೆ ತಾಕತ್ತಿದ್ರೆ, ನೀವು ಬಂಗಾರಪ್ಪನವ್ರ ಮಗನೇ ಆಗಿದ್ದರೆ, ಶಾಲಾ ಜಮೀನು ಗೇಣಿ ಸಮಸ್ಯೆಯ ವಿಚಾರದಲ್ಲಿ ನೀವು ಕೂಡಲೇ ನಮ್ಮ ಜೊತೆ ಚರ್ಚೆಗೆ ಬನ್ನಿ ಎನ್ನುವ ಮುಕ್ತವಾದಂಥ ಆಹ್ವಾನವನ್ನು ಮಧು ಬಂಗಾರಪ್ಪನವರಿಗೆ ಈ ಸಂದರ್ಭದಲ್ಲಿ ನಾವು ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಏನು ತಮಾಷೆ ಮಾಡ್ತಾ ಇದ್ದೀರಾ ನಿಮ್ಮ? ಇದೇನು ಫಿಲಮ್ ಥಿಯೇಟ್ರ್ ಆಗಿ ಹೋಯ್ತಾ ಅಥವಾ ಫಿಲಮ್ ಫೀಲ್ಡ್ ಆಗಿ ಹೋಯ್ತಾ ಮಧು ಬಂಗಾರಪ್ಪನವರೇ? ಈ ಶಾಲಾ ಜಮೀನು ಅತ್ಯಂತ ಗಂಭೀರವಾದ ಸಮಸ್ಯೆ. ಎಪ್ಪತ್ತು ವರ್ಷಗಳಿಂದ ರಾಜ್ಯದಲ್ಲಿ ಶಾಲಾ ಜಮೀನುಗಳಲ್ಲಿ ಗೇಣಿ ಪದ್ಧತಿ ಇದೆ. ಆದರೆ ನೀವು ಇದನ್ನು ಹುಡುಗಾಟೆಯ ರೀತಿಯಲ್ಲಿ ಇವತ್ತು ನೀವು ನಿಮ್ಮ ಕುಮಾರ್ ಬಂಗಾರಪ್ಪನವ್ರ ಜೊತೆಯಲ್ಲಿ ಹೇಗೆ ನಾಟಕ ಆಡಿದ್ರಿ, ಅದೇ ರೀತಿಯಲ್ಲಿ ನಮ್ಮ ಶಾಲಾ ಜಮೀನು ಗೇಣಿ ರೈತರ ಪ ಜೊತೆಯಲ್ಲಿ ನೀವು ಆಟ ಆಡ್ತಾ ಇದ್ದೀರಿ. ಹಿಂದಿನ ಗೂಟ ಹೊಡಿತಕ್ಕಂಥ ಕೆಲಸವನ್ನು ನೀವು ಮಾಡಿದ್ರೆ ಹುಷಾರ್, ಮುಂದಿನ ಚುನಾವಣೆಯಲ್ಲಿ ಸೊರಬದಲ್ಲಿ ನೀವು ಹೆಂಗೆ ಎದು ಗೆಲ್ತೀರಿ ಅನ್ನುವ ಸವಾಲನ್ನು ನಾವು ಈ ಸಂದರ್ಭದಲ್ಲಿ ನಮ್ಮ ಹೋರಾಟ ಸಮಿತಿ ಹಾಕಲಿಕ್ಕೆ ಇಷ್ಟಪಡುತ್ತೆ. ನಾವು ಮುಂದಿನ ಚುನಾವಣೆಯಲ್ಲಿ ನೀವು ಇದೇ ರೀತಿ ನೀವು ದೊಂಬರಾಟವನ್ನು ಮಾಡಿದ್ರೆ ಮುಂದಿನ ಚುನಾವಣೆಯಲ್ಲಿ ನಮ್ಮ ಸಮಿತಿ ಸೊರಬದಲ್ಲಿ ನಿಮ್ಮ ವಿರುದ್ಧ ಕಠಿಣವಾದಂಥ ಇದನ್ನು ಕ್ಯಾಂಪೇನನ್ನು ಮಾಡಿ, ನಿಮ್ಮ ವಿರುದ್ಧ ಕ್ಯಾಂಪೇನ್ ಮಾಡಿ ನಿಮ್ಮನ್ನು ಸೋಲಿಕ್ಕೆ ಕಾರಣ ಕಾರಣ ಏನಾಗಬೇಕು ಅವೆಲ್ಲವನ್ನು ಮಾಡ್ತೀವಿ ಅನ್ನುವ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತೀವಿ. ಆದ್ದರಿಂದ ನಾಳೆ ಯಾವುದೇ ಕಾರಣಕ್ಕೂ ನಿಮಗೇನಾದರೂ ನೈತಿಕತೆ ಇದ್ದರೆ, ನೀವು ಏನೇ ಯಾವುದಾದ್ರೂ ನಿಮಗೆ ಮೌಲ್ಯಗಳಿದ್ದರೆ, ನೀವು ಸಮಾಜವಾದಿಯ ಮಗ ಅನ್ನುವ ಮಾತನ್ನು ಹೇಳ್ತೀರಿ ಯಾವಾಗ ಇವಾಗ. ಹಾಗಾದರೆ ನೀವು ಸಮಾಜವಾದಿಯ ಮಗನೇ ಆಗಿದ್ದರೆ ಬಂಗಾರಪ್ಪನವರ ಆರಾಧನೆ, ಬಗರ್ಕಂ ಜಮೀನು ಮುಂತಾದಂತಹ ರೈತರಿಗೆ ಪುಕ್ಕಟೆಯಾಗಿ ವಿದ್ಯುತ್ತು.